ಅದಕ್ಕೆ ಏನೈತಿ, ಸಾಧ್ಯ ಆದಷ್ಟ ನಾವು ಬೆಳವಣಿಗೆ ಜಾಸ್ತಿ ಬರುವಂತವು ನೋಡಿಕರ ನಾವು ಸಾಕಿದ್ರೆ ಉತ್ತಮ ರೈತರಿಗೆ.
ಹೌದು, ಈಗ
ಲೋಕಲ್ ತಳಿ ಬೇಡ ಅಂತ ಹೇಳಿ ಬೀಟಲ್ ತಳಿ ಸ್ವಲ್ಪ ವಿಶೇಷವಾದ ತಳಿನ ತಗೋಬೇಕಂತ ಹೇಳ್ಕಾರ ಬೀಟಲ್ ತಳಿ ಗ್ರೋತಿಂಗ್ ಜಾಸ್ತಿ ಬರ್ತದ.
ಸ್ವಲ್ಪ ವಿಶೇಷವಾದ ತಳಿ ತಗೋಬೇಕಂತ ಲೆಕ್ಕ ಐತೆ. ಇಲ್ಲಿ ವೀಕ್ಷಕರು ನೋಡಿ ಕಾಣ್ತಿದೆ ಲೈವ್ ಆಗಿ ನೋಡಿ ಬೀಟಲ್ ಯಾವ ತರ ಸರ್, ಎಷ್ಟಿದೆ ಸರ್ ಅಪ್ರಾಕ್ಸಿಮೇಟ್ಲಿ?
60-70 ಕೆಜಿ ಇದೆ. ಎರಡು ಹಲ್ ಬಂದಿತ್ತು, ನಾಲ್ಕು.
ಇದು ಕಡಿಮೆ ಸಮಯದಲ್ಲಿ ಸ್ವಲ್ಪ ಬೇಗನೆ ಗ್ರೋತಿಂಗ್ ಆಗ್ತದೆ ಅಂತ ಹೇಳ್ಕಾರ ನಾವು ಇದನ್ನ ಚಾಯ್ಸ್ ಮಾಡಿದ್ವಿ.
ಓಕೆ
ಆ ಉಸ್ಮಾನಾಬಾದಿ ಏನದ ಅದು 2-3 ಕೊಡೋದ್ರಿಂದ ಬೇಗನೆ ಇದಾಗ್ತದೆ ಅಂತ ಹೇಳ್ಕಾರ ಅದೊಂದು ಚಾಯ್ಸ್ ಮಾಡೀವಿ.
ಸರ್ ನಮಸ್ತೆ ಸರ್, ಎಲ್ಲಿಂದ ಬಂದಿರೋದು?
ನಮಸ್ಕಾರ ಸರ್, ಅಬ್ದುಲ್ ಸರ್ ನಮಸ್ಕಾರ. ಹುಬ್ಳಿಯಿಂದ ಬಂದೇವಿ sir,
ಓ Hubli. Okay, Lucky goat farm sir, ಯಾವ ತರ ಸರ್ ಈಗ ಏನು ಆಲ್ರೆಡಿ ಫಾರ್ಮ್ ಇದೆ ನಿಮ್ದಲ್ಲಿ, ಏನ್ ಮಾಡ್ಬೇಕು ಅಂತ?
Lucky goat farming. ಫಾರ್ಮ್ ನಾವು ಮುಂಚೆ ಬೇರೆ ಇದನ್ನ ಮಾಡ್ತಿದ್ವಿ. ಇದು ನಮ್ಗೆ ಸಾಕ್ಬೇಕಂತ ಹೇಳ್ತಾರೆ ಇಂಟ್ರೆಸ್ಟ್ ಆಗಿ ನಾವು ಲಕ್ಕಿ ಗೋಟ್ ಫಾರ್ಮ್ ದಿಂದ ಇನ್ಫಾರ್ಮೇಶನ್ ಆ ಬಳಿಕ ನಿಮ್ಮ ಕೆಲ ಹಲವಾರು ವಿಡಿಯೋಗಳನ್ನ ನೋಡಿ ನಾವು ಅವನು ಯಾವ ಸಾಕಿದ್ರೆ ಏನಾಗಂತ ಹೇಳ್ಕಾರ ಒಂದ್ ಸ್ವಲ್ಪ ಅನುಭವ ತಗೊಂಡು ನಾವು ಇವ್ನ ತಗೊಂಡೋಗಿ ಫಸ್ಟ್ ಟೈಮ್ ಮಾಡ್ಲಿಕ್ಕೆ ಅಂದ್ರೆ ಮುಂಚೆನೆ ಸಾಕಿದ್ವಿ.
ಓಕೆ ಓಕೆ,
ಈಗ ಒಂದು 8 ವರ್ಷದ ಹಿಂದೆ ಸಾಕಿದ್ವಿ, ಆಕಳ ಸಾಕಿದ್ವಿ ಒಂದ್ 30-35. ಅದ್ರ ಬದ್ಲಿ ಈಗ ಆಡಿನ ಸಾಕೋಣ ಅಂತ ಹೇಳಿ ಅದು ಸಾದಾ ಲೋಕಲ್ ತಳಿ ಬೇಡ ಅಂತ ಹೇಳಿ ಬೀಟಲ್ ತಳಿ ಸ್ವಲ್ಪ ವಿಶೇಷವಾದ ತಳಿನ ತಗೋಬೇಕಂತ ಹೇಳ್ಕಾರ ಬೀಟಲ್ ತಳಿ ಗ್ರೋತಿಂಗ್ ಜಾಸ್ತಿ ಬರ್ತದ.
ಸ್ವಲ್ಪ ವಿಶೇಷವಾದ ತಳಿ ತಗೋಬೇಕಂತ ಲೆಕ್ಕ ಐತೆ. ಇಲ್ಲಿ ವೀಕ್ಷಕರು ನೋಡಿ ಕಾಣ್ತಿದೆ ಲೈವ್ ಆಗಿ ನೋಡಿ ಬೀಟಲ್ ಯಾವ ತರ ಸರ್, ಎಷ್ಟಿದೆ ಸರ್ ಅಪ್ರಾಕ್ಸಿಮೇಟ್ಲಿ?
60-70 ಕೆಜಿ ಇದೆ. ಎರಡು ಹಲ್ ಬಂದಿತ್ತು, ನಾಲ್ಕಲ್ಲಿ ಈ ಬರ್ತದ. ಅನ್ನು ಚಾಲು ಆಗಿದೆ. ನಮ್ಮಲ್ಲಿ ಪ್ಯೂರ್ ಬೀಟಲ್ ಏನ್ ಸ್ಪೆಷಲ್, ಎರಡು ಹಲ್ಗೆ 40 ಕೆಜಿ ತೂಕ ಕೊಡ್ತೀನಿ, ಅದಂತ್ಗೆ 40 ಕೆಜಿ ಕೊಡ್ತೀನಿ.
ಎರಡಲ್ಗೆ. ಓಕೆ
ನಮ್ ಕಡೆ ಮಾಲ್ ಚಲೋ ಬರ್ತದೆ, ಡೈರೆಕ್ಟ್ ಪಂಜಾಬಲ್ಲಿ ಬರ್ತದೆ.
ಸರ್, ಇನ್ನೂ ಬರುತ್ತಲ್ವಾ ಗ್ರೋತ್ ಇದ್ರದ್ದು?
ಮತ್ತೆ ಅದು ನಾಲ್ಕಲ್ಲ ಅದ, ಎಂಟು ಹಲ್ ತನ ಬರ್ತದೆ, 100 ಕೆಜಿ ಮೇಲೆ ಹೋಗ್ತದೆ.
100 ಕೆಜಿ ಮೇಲೆ. ಸರ್ ಹೆಂಗ್ ಅನ್ಸುತ್ತೆ ಸರ್? ಯಾಕಂದ್ರೆ ಇದು ಬೀಟಲ್ ಅಂದ್ರೆ ಕಡಿಮೆ ಸಮಯದಲ್ಲಿ ಬೇಗ ಬೆಳವಣಿಗೆ.
ಇದು ಕಡಿಮೆ ಸಮಯದಲ್ಲಿ ಸ್ವಲ್ಪ ಬೇಗನೆ ಗ್ರೋತಿಂಗ್ ಆಗ್ತದೆ ಅಂತ ಹೇಳ್ಕಾರ ನಾವು ಇದನ್ನ ಚಾಯ್ಸ್ ಮಾಡಿದ್ವಿ.
ಓಕೆ,
ಆ ಬಳಿಕ ಉಸ್ಮಾನಾಬಾದಿ ಏನೈತಿ 2ರಿಂದ 3 ಮರಿ ಕೊಡೋದ್ರಿಂದ ನಮ್ಗ ಅನುಕೂಲ ಆಗ್ತೈತಿ. ಸಾದಾ ನಾಟಿ ತಳಿಕಿಂತ ಗ್ರೋತಿಂಗ್ ಇದು ಜಾಸ್ತಿ ಬರ್ತದ.
ಹೌದು, ಅದು ಬೇಗ.
ಉಸ್ಮಾನಾಬಾದಿ ಏನದ ಅದು 2-3 ಕೊಡೋದ್ರಿಂದ ಬೇಗನೆ ಇದಾಗ್ತದೆ ಅಂತ ಹೇಳ್ಕಾರ ಅದೊಂದು ಚಾಯ್ಸ್ ಮಾಡೀವಿ. ಶಿರೋಹಿ ಅಷ್ಟು ತಗೊಂಡೇವಿ.
ಓಕೆ, ಅದನ್ನು ಬೆಳವಣಿಗೆ ಬೇಗ ಅಲ್ವಾ?
ಬೆಳೆ ಬೀಳುತ್ತೆ.
ಯಾಕಂದ್ರೆ ಕುರ್ಬಾನಿ ಟೈಮಲ್ಲೆಲ್ಲ ಜಾಸ್ತಿ ಹೋಗುತ್ತೆ ಬಕ್ರೀ ಟೈಮಲ್ಲಿ.
ಕುರ್ಬಾನಿ ಟೈಮ್ ಇದ್ರಲ್ಲೇ ಜಾಸ್ತಿ ಸೇಲಿಂಗ್ ಇದಾಗ್ತದೆ ಅಂತ ಹೇಳ್ಕಾರ ಅನುಕೂಲ.
ಓಕೆ ಸರ್, ಹೆಂಗ್ ಅನ್ಸುತ್ತೆ ಸರ್ ಇಲ್ಲಿ ಬಂದಾಗ ನಿಮ್ಗೆ ಯಾವ ತರ ಏನೋ ಬುಕಿಂಗ್ ಮಾಡೋದು ಪ್ರೊಸೆಸ್ ಯಾವ ತರ ಮಾಡಿದ್ರೆ?
ಇಲ್ಲಿ ನಮ್ಮ ಇಲ್ಲಿ ಬುಕಿಂಗ್ ಮಾಡಿದ್ವಿ, ನಾವು ಬುಕಿಂಗ್ ಮಾಡಿದ್ವಿ. ಲಕ್ಕಿ ಗೋಟ್ ಫಾರ್ಮ್ ನಮ್ಗೆ ಚಲೋ ಅನುಕೂಲ ಮಾಡಿದ್ರೆ ಎಲ್ಲಾ ತರದಿಂದ ನಮ್ಗೆ ಅನುಕೂಲ ಮಾಡಿ ಕೊಡ್ತಾರ. ಅವ್ರು ಹೊರಗಡೆಯಿಂದ ತೊಗೊಂಬರ್ತಾರ, ತೊಗೊಂಬಂದ್ ಇಲ್ಲಿ ಮೊದಲ ಸ್ವಲ್ಪ ಸ್ಟೋರ್ ಮಾಡ್ತಾರ.
ಓಕೆ
ಸ್ಟೋರ್ ಮಾಡಿಕರ ಹಿಂದಾಗಡ್ಸೆ ನಮಗೆ ಅವನ್ನ ಒಂದ್ 3-4 ದಿವಸ ಇಟ್ಕೊಂಡು ಅವಕ್ಕೆಲ್ಲ ಬರೋಬ್ಬರಿ ಇದನ್ನ ಟ್ರೀಟ್ಮೆಂಟ್ ಇದನ್ನ ಮಾಡಿ ನಮಗ್ ಇದನ್ನ ಮಾಡ್ತಾರ.
ಓಕೆ ಸರ್, ಈಗ ಮರಿ ಬಂದ ತಕ್ಷಣ ನೋಡಿದ್ರಿ ನೀವೆಲ್ಲ ಬೀಟಲ್ ಆಗಿರ್ಬೋದು, ಸೋಜಾತು, ನೀವು ಯಾವ ನೋಡಿ ಎಲ್ಲ ಆಕ್ಟಿವ್ ಇದ್ವಾ ಯಾವ ತರ ನೀವು ಬಂದಾಗ?
ಬಂದ್ಕೊಂಡು ನಮ್ಗೆಲ್ಲ ಹೌದೌದು. ಫುಲ್ ಆಕ್ಟಿವ್ ಅದಾವ,
ಎಲ್ಲ ಆಕ್ಟಿವ್ ಇದ್ವಾ?
ಎಲ್ಲ ಎಲ್ಲ ಆಕ್ಟಿವ್ ಇದ್ದು.
ಆಕ್ಟಿವ್ ಅದಾವ.
ಹೆಂಗ್ ಸರ್ ನೀವೇ ಎಲ್ಲಾನು ನೋಡಿ ಪರಿಶೀಲನೆ ಮಾಡಿದ್ರೆ ಏನ್ ಅವರೇ ಮಾಲಕರೇ ಇದು ಮಾಡಿದ್ರ?
ಇಲ್ಲ, ನಾವು ನೋಡಿ ಮೊದಲು ಪರಿಶೀಲನೆ ಮಾಡಿಕಾರ ನೋಡಿ ನಾವು ಚಾಯ್ಸ್ ಮಾಡಿದ್ರಿ, ಅವರು ನಮಗೆ ಸಜೆಷನ್ ಕೊಟ್ಟು ಅವರು ಇದನ್ನ ಮಾಡಿದ್ರ.
ಓಕೆ,
ಅದ್ರ ಪ್ರಕಾರ ನಾವು ಚಾಯ್ಸ್ ಮಾಡಿ ತಗೊಂಡೇವಿ.
ತಗೊಂಡ್ರಿ, ಯಾವ ಲೂಸ್ ಮೋಷನ್ ಅಥವಾ ಏನಾದ್ರು ಸಿಂಪ್ಟಮ್ಸ್ ಯಾವ ತರ ಏನಾದ್ರು
ನಮ್ಗೇನ್ ತೊಂದ್ರೆ ಇಲ್ಲ. ಇಲ್ಲ ಇಲ್ಲ, ನಮ್ಗೇನ್ ಹಂಗ್ ಕಂಡು
ಇಲ್ಲ ಇಲ್ಲ, ಅಂತಾವ.
ಏನು ಕಂಡು ಬಂದಿಲ್ಲ, ಎಲ್ಲ ಚೆನ್ನಾಗಿ ಅನ್ಸಿದ್ರು.
ಬಂದಿಲ್ಲ, ಕಂಡು ಬಂದಿಲ್ಲ, ಇಲ್ಲ ಕಂಡು ಬಂದಿಲ್ಲ, ಎಲ್ಲ ಚೆನ್ನಾಗಿ ಅನ್ಸಿದ್ವು.
ಹೆಂಗ್ ಸರ್, ಹಿಂಗ್ ಟ್ರಾನ್ಸ್ಪೋರ್ಟ್ ಏನ್ ಫ್ರೀ ಕೊಟ್ಟಿದಾರ?
ಟ್ರಾನ್ಸ್ಪೋರ್ಟ್ ನಮ್ಗೆ ಒಂದ್ ಸೈಡ್ ಫ್ರೀ ಟ್ರಾನ್ಸ್ಫರ್ ಕೊಟ್ಟಾರ. ಆ ಬಳಿಕ ಅಡ್ವಾನ್ಸ್ 30,000 ರೂಪಾಯಿ ಹಾಕಿದ್ವಿ.
ಓಕೆ, ಆರಾಮಾಗಿ ಬಂದು ತಗೊಂಡ್ ಹೋಗ್ತಾ ಇದಾರೆ.
ನಮ್ಗೇನ್ ತೊಂದ್ರೆ ಇಲ್ಲ, ನಾವು ಆರಾಮ, ನಮ್ಗೇನ್ ತೊಂದ್ರೆ ಇಲ್ಲ. ಅವ್ರು ಹೆಂಗ್ ಹೇಳ್ಯಾರ ಹಂಗ ಆ ಟೈಪ್ ಅವರು ಬರೋಬ್ಬರಿ ನಮಗ ಇದನ್.
ಇದು ಮಾಡ್ಯಾರಲ್ಲ ಸರ್. ಈಗ ರೈತರು ಇರ್ತಾರೆ, ಒಂದೇ ತಳಿ ಸಾಕಾಣಿಕೆ ಮಾಡ್ತಾರೆ, ಬಟ್ ಅವ್ರಿಗೆ ವಿಶೇಷವಾದ ತಳಿಗಳ ಬಗ್ಗೆ ಗೊತ್ತಿರಲ್ಲ.
ಹಾ,
ಅದ್ರ ಬಗ್ಗೆ ಏನಂತ ಹೇಳ್ತಾರೆ ಸರ್ ರೈತರಿಗೆ ಮಾಡೋರಿಗೆ?
ಅವ್ರ ರೈತರು ಮಾಡೋರ್ಗೆ ಇದ್ರದ ಅನುಭವ ಕೆಲವು ಮಂದಿಗೆ ಗೊತ್ತಿರುದಿಲ್ಲ.
ಹೌದು,
ಅವ್ರು ಏನಿರ್ತಾರ, ಹಳೇದ ಅದನ್ನ ನಾವು ನಾಟಿದ ಸಾಕ್ತಿವಿ ಅಂತ ಹೇಳ್ಕಾರ ಅದ್ರಾಗ ಹೋಗ್ತಿರ್ತಾರ.
ಖಂಡಿತ.
ಇದರಲ್ಲಿ ನೋಡಿಕರ ಅದನ್ನ ನೋಡಿ ಅವ್ರ ಸಾಕಿ ಗ್ರೋತಿಂಗ್ ಹೆಂಗ್ ಬರ್ತದ ಅಂತ ಹೇಳ್ಕಾರ ಅವ್ರು ಸ್ವಲ್ಪ ಅನುಭವ ತಗೊಂಡ ನಂತರ ಅವ್ರಿಗೆ ಇದಾಗ್ತೈತಿ. ಕೆಲವು ಮಂದಿಗೆ ಗೊತ್ತಾಗುದಿಲ್ಲ, ಅದ್ರಾಗನ ಮುಂದೆ ಹೊರ್ಕೊಂಡ್ ಹೋಗ್ತಿರ್ತಾರ. ಈಗ ನಾವು
ಅಂದ್ರೆ ಈಗ ಸರ್ ಒಂದು 10 ಬೀಟಲು, 10 ಬೇರೆ ಬೇರೆ ತಳಿಗಳು, ಶಿರೋಹಿ, 10 ಸೋಜಾತು.
ಅವನ್ ತಗೋಬೇಕು ಅಂದ್ರ ಬೇರೆ ಬೇರೆ ತಳಿವು ಅವು ಗ್ರೋತಿಂಗ್ ಬರ್ತಾವ. ಆ ಬಳಿಕ ಅವು ವೇಟ್ಗೇನ ನಮಗೂ ಗೊತ್ತಾಗ್ತೈತಿ, ಅವಕ್ಕ ಹೆಂಗ್ ಬೆಳಿತಾವ ಹೆಂಗ್.
ಹೌದು,
ಇವನ್ನ ಅವನ್ನ 6 ತಿಂಗಳು ಮೇಸೋದು, ಇವನ್ 3 ತಿಂಗಳು ಮೇಸೋದು ಈಕ್ವಲ್ ಇದಾಗ್ಬಿಡ್ತೈತಿ.
ಖಂಡಿತ ಸರ್, ಖಂಡಿತ.
ಅದಕ್ಕೆ ಏನೈತಿ, ಸಾಧ್ಯ ಆದಷ್ಟ ನಾವು ಬೆಳವಣಿಗೆ ಜಾಸ್ತಿ ಬರುವಂತವು ನೋಡಿಕರ ನಾವು ಸಾಕಿದ್ರೆ ಉತ್ತಮ ರೈತರಿಗೆ.
ಹೌದು. ಈಗ ಏನಾಗ್ತಂದ್ರೆ ಈಗ ತಗೊಂಡ್ ಹೋಗೋವೆಲ್ಲ ಕಟಿಂಗ್ ತಗೊಂಡ್ ಹೋಗ್ತಾರೆ. ಅವ್ರು ಏನ್ ಮಾಡ್ತಾರೆ, ತೂಕ ನೋಡ್ತಾರೆ.
ಹೌದೌದು, ತೂಕ ನೋಡ್ತಾರ, ತೂಕ ಹಾ
ಸೊ ಹಂಗಾಗಿ ಕಡಿಮೆ ಸಮಯದಲ್ಲಿ ಬೇಗ ಬೆಳವಣಿಗೆ ಬಂದ್ರೆ ರೈತರಿಗೂ ಲಾಭ, ಕಡಿಮೆ ಸಮಯದಲ್ಲಿ ಅವ್ರಿಗೂ ಆದಾಯ ಸಿಗುತ್ತಲ್ವಾ?
ಆದಾಯ ಸಿಗ್ತದೆ. ಆದ್ರ ಈ ಇಷ್ಟು ನಡುವೆ ನಮ್ಗ ಬ್ರೀಡಿಂಗ್ ಅದ್ ಏನೈತಿ, ಬ್ರೀಡಿಂಗ್ the ಮುಖ್ಯ ಇರ್ತೈತಿ ಮೇನ್.
ಹೌದು, ಒಳ್ಳೆ ಬ್ರೀಡರ್ ಇರ್ಬೇಕು.
ಒಳ್ಳೆ ಬ್ರೀಡರ್ ಇರ್ಬೇಕ.
ಹೌದಾ ಸರ್? ಓಕೆ,
ಅಂದ್ರ ಅವ್ರದ ಇದ ಫಾರ್ಮ್ ನಲ್ಲಿ ಉತ್ತಮ ಹುಟ್ಟು ಮನೆ ಚಲೋ ಇರ್ತಾವ
ಕ್ರಾಸಿಂಗ್ ಮಾಡಿಸಿದ್ರೆ ಹುಟ್ಟೋ ಮರಿಗಳು ಚೆನ್ನಾಗಿರುತ್ತೆ. ಓಕೆ, ಎಲ್ಲಾ ಟೈಪ್ ಸಿರೋಹಿನ್ ತಗೊಂಡಿದ್ರಿ ಸರ್ ಅಲ್ಲ?
ಎಲ್ಲ. ಹೌದೌದು, ಸಿರೋಹಿ, ಬೀಟಲ್, ಉಸ್ಮಾನಾಬಾದಿ, ಮೂರು ತಳಿ ತಗೊಂಡು ಮೂರ ಒಂದ್ ಗುಜರಿ ಒಂದ್ ತಗೊಂಡ್ರಿ ನೋಡಿಕರ.
ಹಾ, ಉಸ್ಮಾನಾಬಾದ್ ಮೂರು ತಗೊಂಡ್ರಿ. ಓಕೆ, ರೈತರಿಗೆ ಏನಂತ ಹೇಳ್ತಾರೆ ಸರ್ ಈಗ ಲಕ್ಕಿ ಗೋಟ್ ಫಾರ್ಮ್ ಬಗ್ಗೆ?
ಇವ Lucky goat farm ಇಲ್ಲಿ ಅವ್ರು ಏನೈತಿ ನೋಡಿ ಚಾಯ್ಸ್ ಮಾಡಿಕರ ಸ್ವಲ್ಪ ಬೆಳವಣಿಗೆ ಮುಂದಿನ ಇದಕ್ಕ ಅನುಕೂಲ ಆಗ್ಲಿ ಅನ್ನುವಂಥದ್ದು ನಮ್ದು ಇದೆ, ಎಲ್ಲರಿಗೂ ಅನುಕೂಲ ಆಗ
ಓಕೆ ಸರ್, ಸರ್ ಈಗ ಏನಂತ ಹೇಳ್ತಾರೆ ಕೊನೆಯದಾಗಿ? ನೀವೆಲ್ಲ ತುಂಬಾ ಖುಷಿಯಾಗಿರ ಅಂತ ಹೇಳಿದ್ರು ಲಕ್ಕಿ ಸರ್.
ಬಹಳ ನಮ್ಗೆಲ್ಲ ಸಹಕಾರ ಕೊಟ್ಕಾರ ಎಲ್ಲ ನಮ್ಗೆ ಇದನ್ ಮಾಡ್ಯಾರ, ಅವ್ರಿಗೆ ಚಲೋ ಧನ್ಯವಾದಗಳು. ನಮ್ಗೆ
ಓಕೆ ಓಕೆ, ಖುಷಿ ಅನ್ಸಿದ್ ಸರ್ ಎಲ್ಲ?
ಖುಷಿ ಅನ್ಸದ, ಏನ್ ತೊಂದ್ರೆ ಇಲ್ಲ.
ಓಕೆ ಓಕೆ ಸರ್, ನಮಸ್ತೆ.
ಆಯ್ತಾಯ್ತು.